ಚುನಾವಣೆಗೆ ಹಣ ಸಂಗ್ರಹ ಹಾಗೂ ಮುಂದಾಳತ್ವದ ಹಿನ್ನೆಲೆ ಇದೀಗ ರೇಡ್ ಆಗಿರುವಂತಹ ವಿಚಾರಗಳು ಲಭ್ಯವಾಗ್ತಿರೋದು. ಸಚಿವ ಸಿ ಎಸ್ ಪುಟ್ಟರಾಜು ಆತ್ಮೀಯ ತಿಮ್ಮೇಗೌಡರ ಮನೆ ಮೇಲೆ ಕೂಡ ಇದೀಗ I T ದಾಳಿಯಾಗಿದೆ. ಕೇವಲ ಮನೆ ಮಾತ್ರ ಅಲ್ಲ, ಅವರಿಗೆ ಸೇರಿದಂತಹ ಪೆಟ್ರೋಲ್ ಬಂಕ್, ಸಾಮಿಲ್ ಮನೆ ಎಲ್ಲ ಕಡೆ ಕೂಡ ಈಗ I T ದಾಳಿ ಮುಂದುವರೆದಿದೆ. Pandavapura ದ ಪಟ್ಟಣದಲ್ಲಿರುವಂತಹ ನಿವಾಸ, ಪೆಟ್ರೋಲ್ ಬಂಕ್, ಅದೇ ರೀತಿಯಾಗಿ ಸಾಮಿಲ್ನಲ್ಲೂ ಕೂಡ ಚಾಚು ತಪ್ಪದಂತೆ ಎಲ್ಲಾ ಕಡೆ ಕೂಡ ಈಗ ರೇಡ್ ಅನ್ನು ಮುಂದುವರಿಸಲಾಗಿದೆ. ಸುಮಾರು ಎಂಟು ಮಂದಿ I T ಅಧಿಕಾರಿಗಳು ಈಗ ಪರಿಶೀಲನೆ ಮುಂದುವರಿಸಿದ್ದಾರೆ. ಇದು ಹಾಸನ ಮತ್ತು ಮಂಡ್ಯದಲ್ಲಿ ಚುನಾವಣೆಗೆ ಹಣವನ್ನ ಸಂಗ್ರಹಿಸಿ ಇವರ ಮನೆಗಳಲ್ಲಿ, ಇವರ ಪೆಟ್ರೋಲ್ ಬಂಕ್ನಲ್ಲಿ ಅಲ್ಲೆಲ್ಲ ಸಂಗ್ರಹಿಸಿ ಇಟ್ಟಿದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಶನ್ ಮೇರೆಗೆ ಇದೀಗ ರೇಡ್ ಮುಂದುವರೆದದು. ಹಾಗಾಗಿ ಈಗ ಪರಿಶೀಲನೆ ಮುಂದುವರೆದಿದೆ. ಈಗ ನೋಡ್ತಾ ಇದ್ರೆ ಅಲ್ಲಿ ಪೆಟ್ರೋಲ್ ಬಂಕ್ನಲ್ಲೂ ಕೂಡ ಪರಿಶೀಲನೆ ಮುಂದುವರೆದಿರೋದು. ಅದೇ ರೀತಿಯಾಗಿ ಅವರಿಗೆ ಸಂಬಂಧಪಟ್ಟಂತಹ ಸಾಮಿಲ್ ಇರ್ಬೋದು, ಬೇರೆ ಬೇರೆ ಆಫೀಸ್ಗಳು ಎಲ್ಲ ಕಡೆ ಕೂಡ ಚುನಾವಣೆಗೋಸ್ಕರ ಹಣವನ್ನು ಹಂಚೋದಕ್ಕೆ ಇಲ್ಲಿ ಹಣವನ್ನು ಸಂಗ್ರಹಿಸಿಟ್ಟಿದ್ದಾರೆ. ಸೇಫ್ ಆಗಿರಲಿ, ಡೌಟ್ ಬರದೇ ಇರಲಿ ಅನ್ನೋ ರೀತಿಯಾಗಿ ಅನ್ನೋ ಒಂದು ಇನ್ಫಾರ್ಮೇಶನ್ ಸಿಕ್ಕಿರುತ್ತೆ. ಈ ಒಂದು ಇನ್ಫಾರ್ಮೇಶನ್ ಅನ್ನು ಹಿಡಿದು ಹೌದಾ ಇದು ಅಂತ ಚೆಕ್ ಮಾಡೋದಕ್ಕೆ ಈಗ ಬಂದಿದ್ದಾರೆ. ಈಗ ಸಚಿವ ಸಾರಾ ಮಹೇಶ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹೇಶ್ ಅವರೇ, ಈಗ ಇವತ್ತು ಕೂಡ ರೇಡ್ ಮುಂದುವರೆದಿದೆ, ಏನಂತೀರಿ?
ಸರ್, ನಿನ್ನೆನೂ ಕೆ ಆರ್ ನಗರದಲ್ಲೂ ನಮ್ಮ ಕಾರ್ಯಕರ್ತ ನಮ್ಮೊಬ್ರು ಲೀಡರ್ ಮನೆ ಮೇಲೆ ಮಾಡಿದ್ದಾರೆ.
ಓಕೆ.
ಇದು I T raid ಮಾಡಬಾರ್ದು ಅಂತೇನಿಲ್ಲ, ಅವ್ರ ಕಾನೂನು ಪ್ರಕಾರ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸಂದರ್ಭ ಇದಲ್ಲ.
ಹ್ಮ್ ಹ್ಮ್
ಬರೀ ಜೆ ಡಿ ಎಸ್ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು, ಲೀಡರ್ಗಳು ಮನೇಲೇ ಮಾಡಿದ್ರೆ, ಅದೇ ಬಿಜೆಪಿ ಅವ್ರ ಮೇಲೆ ಯಾರ ಮೇಲೆ ಮಾಡ್ತಾ ಇಲ್ಲ.
ಓಕೆ. ಹ್ಮ್ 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 ಹ್ಮ್
ಇದು ಎಲ್ಲೋ ಒಂದ್ ಕಡೆ ನಮ್ಮನ್ನ ನೈತಿಕವಾಗಿ ಚುನಾವಣೆ ಸಂದರ್ಭದಲ್ಲಿ ಹತ್ತಿಕ್ಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೋಡ್ತಾ ಇದ್ದಾರೆ ಜ ರಾಜ್ಯದ ಜನ ನೋಡ್ತಾ ಇದ್ದಾರೆ, ನಿಮ್ಗಳಿಗೂ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಅಲ್ಲ, ಈಗ ಒಟ್ಟಾಗಿ ನೀವು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ಪ್ರತಿಭಟನೆ ಮಾಡಿದ್ರಿ I T ಇಲಾಖೆಯ ಒಂದು ಆಫೀಸ್ ಮುಂದೆನೆ. ಆದರೂ ಕೂಡ ಈಗ ದಾಳಿಗಳು ನಡೀತಾನೆ ಇದಾವೆ ಅಂತ.
ಅಲ್ಲ, ಪ್ರತಿಭಟನೆ ಮಾಡಿದೀವಿ, ಅದಕ್ಕೆ ಕೇಸ್ ಹಾಕುವಂಥದ್ನು ಸಹ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ಪ್ರತಿಭಟನೆ ಮಾಡುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಎಲ್ಲರ ಹಕ್ಕು.
ಓಕೆ.
ಅಲ್ಲೇನು ಹೋಗಿ ಯಾರು ಕಲ್ಲು ಹೊಡೆದಿಲ್ಲ ಅಥವಾ ಅವ್ರ ಕಾ ಅವರ ಕೆಲಸ ಕಾರ್ಯಗಳಿಗೆ ಅಡ್ಡ ಮಾಡಿಲ್ಲ.
ಹ್ಮ್
ಈ ರೀತಿ ಮಾಡ್ತಾ ಇರುವಂಥದ್ದು ಒಂದೇ ಪಕ್ಷದ ಕಾರ್ಯಕರ್ತರುಗಳು ಮುಖಂಡರ ಮೇಲೆ ಮಾಡುವಂಥದ್ದು ಸರಿಯಲ್ಲ ಅಂತೇಳಿ ಅಲ್ಲಿ ಒಂದು ಇಡೀ ದೇಶಕ್ಕೆ ರಾಜ್ಯಕ್ಕೆ ಗೊತ್ತಾಗ್ಲಿ ಅಂತೇಳಿ ಒಂದು ಪ್ರತಿಭಟನೆ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ಕಾನೂನು ಪ್ರಕಾರ ನಾವು ಕೇಸ್ ಹಾಕ್ತೀವಿ ಅಂತ ಹೇಳಿ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಅದಕ್ಕೆ ನ್ಯಾಯಾಲಯ ಇದೆ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ.
ಓಕೆ ಓಕೆ ಧನ್ಯವಾದ.
ಆದ್ರೆ ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನೀವೇ ಯೋಚನೆ ಮಾಡಿ.
Yes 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 thank you thank you Sa Ra Mahesh ಅವರು ಮಾತಾಡೋದಕ್ಕೆ.